ಮೊದಲ ಸುತ್ತಿನ ವೈದ್ಯಕೀಯ, ದಂತವೈದ್ಯಕೀಯ, ಆಯುಷ್ ಕೋರ್ಸ್ಗಳ ಪ್ರವೇಶಕ್ಕೆ ಆಪ್ಷನ್ಗಳನ್ನು ಎರಡು ದಿನಗಳಲ್ಲಿ ದಾಖಲಿಸಬೇಕು ಅಂತ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಹೇಳಿತ್ತು. ಆಗಸ್ಟ್ ಇಪ್ಪತ್ತೆರಡರ ಬೆಳಗ್ಗೆ ಹತ್ತರವರೆಗೆ ಅಭ್ಯರ್ಥಿಗಳು ತಮಗೆ ಇಚ್ಛೆ ಇರುವ ಕಾಲೇಜು ಮತ್ತು ಕೋರ್ಸ್ಗಳನ್ನು ಆಯ್ಕೆ ಮಾಡಿಕೊಳ್ಳಬಹುದು ಅಂತ ಕೆಇಎ ಹೇಳಿತ್ತು. ಆದರೆ ಇಂದು ಬೆಳಗ್ಗೆ ಹತ್ತು ಗಂಟೆಯಾದರೂ ಆಪ್ಷನ್ ಎಂಟ್ರಿಗೆ ಅವಕಾಶವಿಲ್ಲ. ಎರಡು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಬೆಳಗ್ಗೆಯಿಂದಲೇ ಕಾಯುತ್ತಿದ್ದಾರೆ. ಇಲ್ಲಿ ಯಾರನ್ನ ಕೇಳಿದರೂ ತಪ್ಪಿಸಿಕೊಳ್ಳುವ ಕೆಲಸ ಮಾಡುತ್ತಿದ್ದಾರೆ ಅಂತ ಪೋಷಕರು ಆರೋಪಿಸಿದ್ದಾರೆ.
ಸ್ವಲ್ಪ ಲೇಟಾಗಿ ಮಾರ್ಕ್ಸ್ ಎಲ್ಲ ಸ ಮಾರ್ಕ್ಸ್ ಎಲ್ಲ ಪೇಪರ್ ಲೀಕ್ಔಟ್ ಎಲ್ಲ ಆಗಿ ಮಾರ್ಕ್ಸ್ ಎಲ್ಲ ಸರಿಗೆ ಸಿಗ್ದಂಗೆ ನಮ್ಗೆ ಇವಾಗ ಇಲ್ಲಿ ಕನ್ಫ್ಯೂಷನ್ಸ್ ಎಲ್ಲ ಆಗಿ ನೋಟಿಫಿಕೇಶನ್ಸ್ ಎಲ್ಲ ಸರಿಯಾಗಿ ಸಿಕ್ಕಿಲ್ಲ. ನಾವು ಎನ್ರೋಲ್ಮೆಂಟ್ ಮಾಡೋಕ್ಕಾಗಿರ್ಲಿಲ್ಲ. ಏನೋ ನಿನ್ನೆ ಏನೋ ಎನ್ರೋಲ್ಮೆಂಟ್ ಮಾಡೋಕ್ಕಂತ ಬಿಟ್ಟಿದ್ರಂತೆ, ನಮ್ಗೆ ಅಲ್ಲಿ ನೋಟಿಫಿಕೇಶನೇ ಬಂದಿಲ್ಲ. ಇವಾಗ ಆಪ್ಷನ್ ಎಂಟ್ರಿ ಇವತ್ತು ಎಂಡ್ ಆಗಿದೆ. ನಾವು ಏನು ಮಾಡಬೇಕು? ನಮಗೆ ಏನಾದ್ರು ಇರಬೇಕು ಇವಾಗ ನಿಮ್ಮ ಕಡೆಯಿಂದ. ಸಿಸ್ಟಮ್ ಚೇಂಜ್ ಮಾಡಿ ಸ್ವಲ್ಪ.
ಟೈಮ್
ಟೈಮ್ ಸ್ವಲ್ಪ ನಮಗೆ ಎಕ್ಸ್ಟೆಂಡ್ ಮಾಡಿಕೊಟ್ರೆ ನಾವು ಎನ್ರೋಲ್ಮೆಂಟ್ ಮಾಡಿ ಮತ್ತೆ ನಾವು ಮಾಕ್ ಎಂಟ್ರಿನ ಮಾಡಿಕೊಂಡು ಒಂದಿನ ಟೈಮ್ ಸಾಕು ನಮಗೆ, ಜಾಸ್ತಿ ಬೇಡ.
ಡಾಕ್ಯುಮೆಂಟ್ ವೆರಿಫಿಕೇಷನ್ ಸಲುವಾಗಿ ಟೈಮ್ ಬೇಕು.
ಡಾಕ್ಯುಮೆಂಟ್ ವೆರಿಫಿಕೇಶನ್ ಸ್ವಲ್ಪ ಟೈಮ್ ಕೊಡಿ. ಇಲ್ಲೊಂದು ಐನೂರು ಮಕ್ಕಳು ಕಾಯ್ತಿದ್ದಾರೆ ನೀಟಲ್ಲಿ ಚೆನ್ನಾಗಿ ಮಾರ್ಕ್ಸ್ ಬಂದು.
ಈ ಕುರಿತು ಅಧಿಕಾರಿಗಳನ್ನ Janashakthi Media ಸಂಪರ್ಕಿಸಿತು. ಆದರೆ ಅಧಿಕಾರಿಗಳು ಕರೆ ಸ್ವೀಕರಿಸಲಿಲ್ಲ. ತಕ್ಷಣವೇ ಸಮಸ್ಯೆಯನ್ನ ಬಗೆಹರಿಸಿ ವಿದ್ಯಾರ್ಥಿಗಳ ಹಿತ ಕಾಯಲು ಕೆಇಎ ಮುಂದಾಗಬೇಕಿದೆ.